ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ 30 ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ದಾಶರಥಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 24ನೇ ತಾರೀಕು ಸೆಪ್ಟೆಂಬರ್ 2025 ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದೃತು, ಅಶ್ವಯುಜ ಮಾಸೆ, ಶುಕ್ಲ ಪಕ್ಷದ ತೃತೀಯ ತಿಥಿ, ಚಿತ್ತಾ ನಕ್ಷತ್ರ, ಐಂದ್ರಯೋಗ, ತೈತುಲಕರಣ ಇವತ್ತಿನ ಪಂಚಾಂಗ ಫಲ. ವಿಶೇಷವಾಗಿ ಇವತ್ತು ಅಮ್ಮನವರನ್ನ ಚಂದ್ರಘಂಟಾ ಸ್ವರೂಪದಲ್ಲಿ ಪೂಜೆ ಮಾಡುತ್ತೇವೆ. ಅಮ್ಮನವರು ಚಂದ್ರನನ್ನ ನೆತ್ತಿಯ ಮೇಲೆ ಇಟ್ಕೊಂಡಿದ್ದಾರೆ. ಏನಕ್ಕೆ ಈ ರೂಪ? ಪ್ರತಿನಿತ್ಯ ಈ ಮಹಾಕಾಳಿ ಸ್ವರೂಪ 3 ದಿನ, ಮಹಾ ಲಕ್ಷ್ಮೀ ಸ್ವರೂಪ 3 ದಿನ, ಕಡೆಯ 3 ದಿನ ಮಹಾ ಸರಸ್ವತಿ ಸ್ವರೂಪ. ಅದರಲ್ಲಿ ಇವತ್ತು ಅಮ್ಮನವರನ್ನ ಮೂರನೇ ದಿನ ಚಂದ್ರಘಂಟ. ಈ ನವರಾತ್ರಿಗಳಲ್ಲೇ ಏನಕ್ಕೆ ನಾವು ಇದೆಲ್ಲ ಆಚರಿಸ್ಬೇಕು? ಇದೆಲ್ಲ ಚಂದ್ರಘಂಟೆ ಏನಾಗ್ಬಿಡುತ್ತೆ? ಚಂದ್ರ ಅಂದ್ರೇನೆ ಮನೋಕಾರಕ. ಇವತ್ತು ನಡೀತಿರತಕ್ಕಂಥ ಇಷ್ಟೆಲ್ಲ ಅನಾಹುತಗಳಿಗೂ ನಾವು ಆತ್ಮಹತ್ಯೆ, ಹತ್ಯೆ ಎಲ್ಲ ಇದೆಲ್ಲದಕ್ಕೂ ಕಾರಣ ಮನಸ್ಸೇ ಕಾರಣ. ಭಗವಂತ ಇಡೋದಿಟ್ಟ, ಎಲ್ಲರಿಗೂ ಒಂದು ಮನಸ್ಸು ಕೊಟ್ಟ. ನಮ್ಮ ಮನಸ್ಸು ಒಳ್ಳೇದನ್ನು ಬಯಸೋಲ್ಲ, ಮನೋಕಾರಕ. ಯಾವಾಗ ಮನಸ್ಸು ಕೆಡುತ್ತೋ ಹಾಳಾಯ್ತು. ಯಾರು ಏನೋ ಅಂದ್ಬಿಡ್ತಾರೆ ಗುರುಗಳೇ, ಇನ್ಯಾರು ಏನ್ ಅನ್ಕೋತಾರೆ ಗುರುಗಳೇ, ಇದು ಸರಿಯಾ ಅದು ಸರಿಯಾ, ಇದು ತಪ್ಪ ಅದು ತಪ್ಪ, ಇದೋದ್ರೆ ಕರೆಕ್ಟಾ ಅದೋದ್ರೆ ಕರೆಕ್ಟಾ, ಭಯ. ಮೊನ್ನೆ ಕೂಡ ನನ್ನ ಆತ್ಮೀಯ ಗೆಳೆಯನ ಜೊತೆ ತುಂಬಾ ಹೊತ್ತು ಮಾತಾಡ್ತಿದ್ದೆ. ಏನೋ ಸ್ವಾಮಿ, ನೀನು ಒಂದು ಹಿಡ್ಕೊಂಡ್ರೆ ಬಿಡಲ್ಲ ಸ್ವಾಮಿ, ಪಟ್ಟಾಗಿ ನಿಂತ್ಕೊಬಿಡ್ತೀಯ. ಅದ್ರ ಹಿಂದ್ಗಡೆಯೇ ನಿಜವಾಗ್ಲೂ ನಾವು ಅವತ್ತು ನೀನು ಹೇಳಿದ್ರು ಸುಮಾರು ಒಂದು 2005ರ ಆಸುಪಾಸು ಮಕ್ಕಳು, 20-21 ವರ್ಷದ ಹಿಂದೆ ರಾಜು ನನ್ನ ಜೊತೆಲಿರೋ, ನನ್ನ ಮಾತು ಕೇಳ್ರೋ, ತುಂಬ ದೊಡ್ಡ ದೊಡ್ಡ ಬ್ಯಾಂಕ್ಗಳಿಗೆ, ಕಾರ್ಪೊರೇಟ್ ಹೌಸಸ್ಗೆ ಒಂದು ಸಣ್ಣ ಪುಟ್ಟ ಪ್ರಾಜೆಕ್ಟ್ಸ್ ಮಾಡಿಕೊಡ್ತಿದ್ದೆ. ಇಷ್ಟೇ ಕಂಡ್ರೋ, ಇಲ್ಲಿ ಇರ್ತೀರಿ ನನ್ನ ಮಾತು ಕೇಳಿ ಅಂತ 5 ಜನ ಆತ್ಮೀಯರನ್ನು. ಇವತ್ತು ಒಬ್ಬನಿಗೆ 2 ಬೆರಳುಗಳು ತೆಗೆದಿದ್ದಾರಂತೆ ಕಾಲಲ್ಲಿ, ಇನ್ನೊಬ್ಬನಿಗೆ ಸ್ಟಂಟು, ಇನ್ನೊಬ್ಬ ಡಿಸ್ಕೋ ಮಹಾರಾಜ, ಇನ್ನೊಬ್ಬ ವೈಬ್ರೇಷನ್ ಮಹಾರಾಜ ಹಾಕೂತಿದ್ದಾರೆ. ಏನೋ ಸ್ವಾಮಿ, ಈಗ ಓಡೋಕ್ ಹೋದ್ರೆ ಓಡೋ ವಯಸ್ಸಲ್ಲಿ ಓಡದೆ, ಮಾಡೋ ವಯಸ್ಸಲ್ಲಿ ಆಡೋ ವಯಸ್ಸಲ್ಲಿ ಆಡದೆ ಬೇರೆ ಸಮಯದಲ್ಲಿ ಮಾಡ್ಲಿಕ್ಕೆ ಹೋದ್ರೆ ಮಕ್ಕಳ ಯೋಚನೆ ಮಾಡಿ ನೋಡಿ ಏನಾಗುತ್ತೆ, ಒತ್ತಡ ತಟ್ಕೊಳ್ಳುತ್ತಾ? ಇವತ್ತಾಗಿರೋದದೇ. ಅವತ್ತು ನಾನು ಓಡಬೇಕಾದ ಸಂದರ್ಭದಲ್ಲಿ ಓಡ್ಬಿಟ್ಟೆ. ಇವತ್ತು ನನಗೆ ನಿಜ ಹೇಳ್ತಾನೆ, ಆನಂದವಾಗಿದ್ದಾರೆ, ನನಗೆ ಬೇಕಿಲ್ಲ ಈ ವಿದ್ಯೆನ ಇನ್ನಷ್ಟು ರಿಸರ್ಚ್ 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 ಅನ್ನತಕ್ಕಂಥ ಭಾವ. ತುಂಬ ಆತ್ಮತೃಪ್ತಿ ಇದೆ. The biggest combinations ಏನೇನೋ ಇದೆ, ನಾಡಿಕೂಟ, ಅಷ್ಟಮಂಗಳ ಕೂಟ, ಬೇರೆ ಬೇರೆ ಸಿದ್ಧಾಂತಗಳು, ಎಲ್ಲೆಲ್ಲಿಯೂ ಇಲ್ಲದಂಥ ವಿಸ್ಮಯಕಾರಿ ರಿಸರ್ಚ್ಗಳ ಭಂಡಾರ ಇಟ್ಕೊಂಡಿದ್ದಾನೆ. ಅದ್ರಲ್ಲಿ ತೇಲಾಡ್ತಾ ಮತ್ತಲ್ಲಿ ಆನಂದವಾಗಿದ್ದಾನೆ. ನನಗೆ ಎಷ್ಟು ಬೇಕೋ ಭಗವಂತ ಇಟ್ಕೊಬಿಟ್ಟಿದ್ದಾನೆ. It's a finest. ಈಗ ಇವರು ಓಡ್ತಿದ್ರೆ ಈಗ ಒಬ್ಬ ಅಂಗಡಿ ಹಾಕೊಂಡಿದ್ದಾನೆ, ಈಗ ಇನ್ನೊಬ್ಬ ಇನ್ನೊಂದೇನೋ ಹಾಕೊಂಡಿದ್ದಾನೆ, ಈಗ ಇನ್ನೊಬ್ಬ ಇನ್ನೊಂದೇನೋ ಹಾಕೊಂಡಿದ್ದಾನೆ. ಈ ಒದ್ದಾಟಗಳ ಪರಿಭಾವ ಎಷ್ಟು ಸಂಕಟ ಆಗುತ್ತೋ ಯೋಚನೆ ಮಾಡಿ ನೋಡಿ ಮಕ್ಕಳು.
ಇದು ಆಗ್ತಿರ್ತಕ್ಕಂಥ ಭಾವ. ಕಾರಣ ಏನು ಗೊತ್ತಾ? ಮನಸ್ಸು, ಭಯ. ಹೇಳ್ತಾನೆ, ಏನೋ ಸ್ವಾಮಿ ಭಯ ಅಲ್ಲ ಕಣೋ, ದೋಚ್ತಿದ್ದೀಯಾ, ಮೋಸ ಮಾಡ್ತಿದ್ದೀಯಾ, ಕಂಡವ್ರ ಹೊಟ್ಟೆ ಹೊಡಿತಿದ್ಯಾ, ಇಲ್ವಲ್ಲ, ನಿನ್ ಬುದ್ಧಿಶಕ್ತಿಗೆ ತಕ್ಕಂಥದ್ದನ್ನ ಅದನ್ನ ಇನ್ನೊಂದಷ್ಟು ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಮಾಡ್ತೀಯ ಅಷ್ಟೇಪ್ಪ, ಅಷ್ಟೇ. ಕೆಟ್ಟದಕ್ಕೆ ಮಾಡೋದಕ್ಕೆಲ್ಲ ಲೋಕದಲ್ಲಿ ನಾನಾ ರೀತಿಯ ಬಂಡು ಧೈರ್ಯವಾಗಿ ಹೋಗ್ತಿದ್ದಾರೆ. ಬೇಗ ಹತ್ಯೆ ಮಾಡ್ಲಿಕ್ಕೆ, ಆತ್ಮಹತ್ಯೆ ಮಾಡ್ಲಿಕ್ಕೆ, ಜಾತಿ ವಿಷಬೀಜ ಬಿತ್ತಲಿಕ್ಕೆ, ಧರ್ಮದ ವಿಷಬೀಜ ಬಿತ್ತಲಿಕ್ಕೆ, ಇಲ್ಲದ್ದು ಕೆಟ್ಟದ್ದು ಮಾಡಲಿಕ್ಕೆ ಬುದ್ಧಿಯನ್ನು ಉಪಯೋಗಿಸ್ತಿದೆ. ನಮ್ಮನ್ನೇ ನೋಡಿ, ಮಾಜಿ ಮಂತ್ರಿಗಳಾಗಿದ್ದಂತ ಒಬ್ಬ ಆರೋಗ್ಯ ಸಚಿವರ ಪತ್ನಿಗೆ 14 ಲಕ್ಷ ರೂಪಾಯಿ ಆನ್ಲೈನ್ ಅಲ್ಲಿ ಮೋಸ ಮಾಡಿದ್ದಾರೆ. ಅದೃಷ್ಟಕ್ಕೆ ಅವ್ರು ಬೇಗ ಕ್ಯಾಪ್ಚರ್ ಮಾಡಿಕೊಂಡ್ರು, ಬೇಗ ಅಕೌಂಟ್ನ ಫ್ರೀಸ್ ಮಾಡಿದ್ದಾರೆ, ಅದರಲ್ಲಿರೋ ದುಡ್ಡು ವಾಪಸ್ಸು ಅನ್ನತಕ್ಕಂಥ ಮಾತು ಅದೆಷ್ಟು ನಿಜವೋ. ಒಟ್ನಲ್ಲಿ ಎಷ್ಟು ಜಾಣರಾಗಿದ್ದರೂ ಅವರನ್ನೇ ಬಿಡ್ತಿಲ್ಲ. ವಿದ್ಯಾವಂತ ಸುಸಂಸ್ಕೃತ ಕುಟುಂಬ, ಯೋಚನೆ ಮಾಡಿ ನೋಡಿ, ತಿಳಿದಿರೋರು, ಎಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಅವ್ರ ಕೆಳಗಡೆ ಇರ್ತಾರೆ, ಎಂತೆಂಥ ವ್ಯವಹಾರಗಳನ್ನ ನಿಭಾಯಿಸಿರ್ತಾರೆ, ವ್ಯವಸ್ಥೆಗಳನ್ನ ನಿಭಾಯಿಸಿರ್ತಕ್ಕಂಥವ್ರು. ಅಂದ್ರೆ ಕೆಟ್ಟದ್ದು ಮಾಡ್ಲಿಕ್ಕೆ ಮನುಷ್ಯ ತನ್ನ ಬುದ್ಧಿಶಕ್ತಿಯನ್ನ ಹೇಗೆಲ್ಲ ಉಪಯೋಗಿಸ್ತಾನೆ ಅಂದ್ರೆ, ವರ್ಷ ಪೂರ್ತಿ ನಾವು ಕೆಟ್ಟದ್ದು ಮಾಡ್ತಲೇ ಇರ್ತಾನೆ. ಈ ನಾಲಿಗೆ, ಈ ಬುದ್ಧಿ, ಈ ಮನಸ್ಸು ಸದಾ ಇನ್ನೊಬ್ಬರದ್ದು ಬ್ಯಾಗಲ್ಲಿ ಏನಿದೆ, ಅವ್ರು ಏನ್ ಸಕ್ಸಸ್ ಏನ್ ಕಾರಣ ಇರ್ಬೋದು, ಅವ್ರು ಏನೋ ಮಾಡ್ತಿದ್ದಾನೆ ನೋಡೋ ಕಾರು ಅದು ಇದೇ ಇರತಕ್ಕಂಥದ್ದು. ತಾವು ಮಾತ್ರ ಕಷ್ಟಪಡಲ್ಲ, ತಾನು ಕಳ್ಳ ಪರರ ನಂಬ, ಈ ರೀತಿಯ ಭಾವದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು. ಇನ್ನೇನಾಗುತ್ತೆ ಹೇಳಿ, ಎಲ್ಲಿ ಸಮಾಧಾನಕ್ಕೆ ಬಂದು ನಿಲ್ಲತಕ್ಕಂಥದ್ದಾಗುತ್ತೆ? ವರ್ಷ ಪೂರ್ತಿ ಅಟ್ಲೀಸ್ಟ್ ಈ 9 ದಿನದಲ್ಲಾದರೂ ಒಂದು ದಿನವಾದರೂ ನಮ್ಮ ಮನಸ್ಸು ಏಕಾಗ್ರತೆ, ಒಳ್ಳೇದ್ರ ಕಡೆ ಆಲೋಚನೆ, ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ, ಏನೂ ಆಗಲ್ಲ ಕಣೋ, ವಿದ್ಯೆ ತಾನೇ ಓದ್ಕೊಳ್ಳೋಣ, ಅದ್ರಲ್ಲಿ ಇನ್ನೊಂದಷ್ಟು ಸಾಧನೆ ಮಾಡ್ಕೊಳ್ಳೋಣ, ಇನ್ನೊಂದಷ್ಟು ಸಾಧನೆ ಮಾಡ್ಕೊಂಡು ಕೆಲಸ ತಾನೆ ಅದನ್ನ ಇನ್ನೊಂದಷ್ಟು ಪಕ್ವತೆ ಮಾಡ್ಕೊಳ್ಳೋಣ. ಯಜಮಾನ ನೋಡಿದಾಗ ಮಾತ್ರ ಮಾಡೋದು, ಯಜಮಾನನಿಗೋಸ್ಕರ ಮಾಡೋದು, ಎಲ್ಲಿ ಉದ್ಧಾರಕ ಆಗ್ತವೆ? ನಿಮಗೋಸ್ಕರ ಯಾವತ್ತಾದ್ರೂ ಮಾಡಿದ್ದೀರಾ? ಖಂಡಿತ ಇಲ್ಲ. ಅದಕ್ಕೆ ಆ ತಾಯಿ ಚಂದ್ರಘಂಟಾ ಸ್ವರೂಪದಲ್ಲಿ ಮನಸ್ಸನ್ನ ಇಲ್ಲಿ ಇಟ್ಕೊಂಡ, ತಲೆ ಸಿಡಿತು ಅಂದ್ರೆ ಮನುಷ್ಯ ಕ್ರೋಧೋನ್ಮತ್ತನಾದರೆ, ರಾಗಕ್ಕೆ ಇನ್ನೊಂದು ರೂಪ ದ್ವೇಷ. ಎಲ್ಲಿ ರಾಗವಿದೆಯೋ ಅಲ್ಲಿ ದ್ವೇಷವಿದೆ, ಎಲ್ಲಿ ದ್ವೇಷವಿದೆಯೋ ಅಲ್ಲೊಂದು ರಾಗವಿದೆ. ಅವನ್ಗೇನೋ ಅಲ್ಲೊಂದು ಪ್ರೀತಿ, ಅವನ್ ಪಾಕಿಸ್ತಾನ್ಗೆ ಪ್ರೀತಿ, ನಮ್ಮ ಜಮ್ಮು ಕಾಶ್ಮೀರ ಮೇಲೆ.
ಅಲ್ಲಿಯೇ ಕೆಲವರು ಊರ್ಕೊಬಿಟ್ಟಿದ್ದಾರೆ ಪಟ್ಟಭದ್ರ ಹಿತಾಸಕ್ತಿಗಳು. ಆಗ್ಲಿಂದಲೂ ಪ್ರೀತಿ, ಆ ಪ್ರೀತಿಯ ಉನ್ಮಾದದಕ್ಕೆ ದ್ವೇಷ ಕಾರ್ಲಿಕ್ಕೆ ಶುರು, ಬಾಂಬ್ ಬಿಡೋದು, ಇನ್ನೊಂದು ಮಾಡೋದು, ಇನ್ನೊಂದು ಮಾಡೋದು ಅನ್ನತಕ್ಕಂಥ ಭಾವಾರ್ಥ. ಅದನ್ನ ಹೋಗಲಾಡಿಸಲು ಒಂದ್ಸ ಅಂದ್ರೆ ರಾಗವೇ ದ್ವೇಷವಾಗುತ್ತೆ. ದ್ವೇಷಕ್ಕೆ ಮೂಲ ಕಾರಣ ಏನು? ನಿಮ್ಮಲ್ಲೊಂದು ರಾಗ, ಆ ಪೋಸ್ಟ್ ನನಗೆ ಬೇಕು, ಆ ಸುಂದರವಾದದ್ದು ಬೇಕು, ಅಧಿಕಾರದ್ದು ಬೇಕು, ಕಳ್ಳತನ, ಮೋಸ, ಸುಲಿಗೆ, ಇದು ಎಲ್ಲದಕ್ಕೂ ಕಾರಣ ರಾಗವೇ. ನಮ್ಮ ಮನಸ್ಸು ಹಿಡಿತದಲ್ಲಿರೋದು ಅದು ದ್ವೇಷವಾಗಿ ಅದನ್ನೇ ಅಭ್ಯಾಸ ಮಾಡಿಟ್ಕೊಬಿಟ್ಟಿದ್ದಾರೆ. ಅಲ್ಲಿ ಬಂದು ನಿಲ್ಲಿಸಿಟ್ಟು ಬಿಟ್ಟಿದೆ ರಾಗದ್ವೇಷ. ಇರೋಲ್ಲ ಹಿಡಿತ, ಎಲ್ಲೆ ಮೀರಿ ಹೋಗ್ತಾನೆ, ಉನ್ಮತ್ತನಾಗ್ತಾನೆ, ಉದ್ರಿಕ್ತನಾಗ್ತಾನೆ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾನೆ. ಇವತ್ತಾಗ್ತಿರೋದು ಸಮಾಜದಲ್ಲಿ ಅದೇ. ಮಗುನ್ ಸಾಯಿಸ್ಬಿಟ್ಲಂತೆ, ಹೆಂಡ್ತಿನ್ ಬಿಟ್ಟೋದ್ನಂತೆ, ಡ್ರಮ್ಮಲ್ಲಿ ಹಾಕ್ಬಿಟ್ರಂತೆ, ಆಸಿಡ್ ಹಾಕ್ಬಿಟ್ರಂತೆ, ಟ್ರಿಪ್ ಕರ್ಕೊಂಡೋಗಿ ತಳ್ಳಿಬಿಟ್ರಂತೆ, ವಿಧ ವಿಧವಾದಂಥ ಒಂದು ವರ್ತನೆಗಳನ್ನ ಮನುಷ್ಯನ ಒಂದು ವಕ್ರತೆ ವಿಕೃತೆ ಎಲ್ಲಿ ಮೀರಿ ಹೋಗಿಬಿಟ್ಟಿದೆ. ಕಾರಣ ಮನಸ್ಸು ಹಿಡಿತಾ ಇಲ್ಲ. ನಮಗ್ ಬೇಡ ಸ್ವಾಮಿ, ಬಿಟ್ಟು ಹೋಗೋಣ, ಮಗು ತಾನೆ ಆಯ್ತು ಹೋಗೋಣ, ನೀನ್ ಇಟ್ಕೊಳ್ಳೋ. ಒಂದ್ ತಾಯಿ ಜೀವ ಮೊನ್ನೆ ಬದುಕಿನಲ್ಲಿ ಒಂದು ದುರಂತ, ನನ್ನ ಮಕ್ಕಳು ತಂದೆ ಹತ್ರ ಚೆನ್ನಾಗಿರ್ತಾರ ಗುರುಗಳೇ, ಚೆನ್ನಾಗಿರ್ತಾರೆ ಮಗ, ಅಲ್ಲೆಲ್ಲ ವ್ಯವಸ್ಥೆ ಇದೆ ಕಣೋ ತಾಯಿ ಜೀವ ಸುನೀತಮ್ಮ, ಎಲ್ಲ ಇದೆ ಅಲ್ಲಿ, ಕಾರು, ಮನೆ ವ್ಯವಸ್ಥೆ, ಊಟ, ಬಟ್ಟೆ ನೀನು ಕೊಡಲಾರೆ, ನಿನ್ ಮಕ್ಕಳಿಗೆ ಅಷ್ಟಿದೆ. ಆ ಮಕ್ಳಿಗೂ ತಂದೆ ಮೇಲೆ ಪ್ರೀತಿ ಇದೆ. ನೀನು ಹೊರಗಡೆ ಓಡ್ತೀಯ, ನಿನ್ಗೆ ಯಾಕೋ ಆ ವ್ಯವಸ್ಥೆ ಹೊಂದಿಕೆ ಆಗ್ಲಿಲ್ಲ, ಹೊರಗಡೆ ಬಂದಿದೀಯ. ಬದುಕಟ್ಟು ರಭಸದಲ್ಲಿ ಮಕ್ಕಳು ನೋಡೋದ, ದುಡಿಲಿಕ್ಕೆ ಹೋಗೋದಾ, they ಒಂಟಿ ಹೆಣ್ಣು ಮಗು ಪುಟ್ಟ, ದಣದು ಬಿಡ್ತೀಯೋ, ದಣದು ಬಿಟ್ಟಿದ್ಯೋ, ಇಲ್ಲಿ ಬಿಡೋ, ತಂದೆ ಹತ್ರ ತಾನೇ ಇರೋದು, ಇನ್ಯಾರ ಹತ್ರನೂ ಇಲ್ವಲ್ಲ, ಕಂಡ ನಾಯಿಗಳ ಹತ್ರ ಇನ್ಯಾರ ಹತ್ರನೂ ಬಿಡಬೇಡ ಮಗಳೇ, ನಿನಗೂ ಅವನಿಗೂ ಆಗ ಬರೋಲ್ಲ. ನಿಜವೇ, ವೈರುಧ್ಯವಿದೆ ನಿಜವೇ, ನಿನ್ ಮನ್ಸನ್ ಕೆಡಿಸ್ಕೋಬೇಡ. ಯಾರೋ ಬಂದು ಹೇಳ್ತಾರೆ ಅವನ್ಗೆ ಯಾಕೆ, ನಿನಗೆ ಹಾಕ್ಲಿಲ್ಲ, ನಿನಗೆ ನೋಡ್ಲಿಲ್ಲ, ನಿನಗೆ ಮಾಡ್ಲಿಲ್ಲ, ಅವೆಲ್ಲ ಬೇಡ ಮಗ, ನಿನಗೂ ಅವನಿಗೂ ಆಗಿ ಬರ್ಲಿಲ್ಲ, ಬಿಟ್ಟು ಬಾ, ನೋಡ್ಕೊಳ್ಳಿ. ಮಕ್ಕಳನ್ನ ನೋಡೋಕ್ ವ್ಯವಸ್ಥೆ ಕೊಡ್ತಾನೆ, ಖಂಡಿತ ಕೊಡ್ತಾರೆ, ಆ ವಿಚಾರದಲ್ಲಿ ಏನೂ ಇಲ್ಲ, ಹೋಗು ಮಾಡು ನಿನ್ ಕರ್ತವ್ಯ. ವಾರಕ್ಕೊಮ್ಮೆ ಒಂದೆರಡು ದಿನ ಕರ್ಕೊಂಡ್ ಬಾ, ಏನ್ ಮಾಡ್ಬೇಕು ಮಾಡು, ರಜಾ ಇದ್ದಾಗ ಕರ್ಕೊಂಡ್ ಬಾ, ಕರ್ಕೊಂಡು ಹೋಗು, ಹೆಂಗ್ ಮಾಡು. ಮನಸ್ಸನ್ನ ಕ್ಷುಲ್ಲಕ ಮಾಡ್ಕೋಬೇಡ. ಆಯ್ತು ಗುರುಗಳೇ ಅಂತ ತಾಯಿ. ಇವತ್ತು ಎಷ್ಟು ಜನ ಆ ರೀತಿ ಯೋಚನೆ ಮಾಡ್ತಿದ್ದಾರೆ, ಗಂಡನಾಗಿ ಹೆಂಡತಿಯಾಗಿ. ಅರೆ ನನಗೂ ಆಕೆಗೂ ಆಗ್ತಿಲ್ಲ, ನನ್ನ ಮಕ್ಳು ನಾನು ನೋಡ್ಕೋತೀನೋ, ಬಿಟ್ಟೋಗುವ, ಅದೇನ್ ಮಾಡ್ತೀಯ ಮಾಡೋ, ಇಲ್ಲ ನಾನು ಯಾಕೆ ಕೊಡ್ಬೇಕು. ಇನ್ನೂ ಕೆಲವರು ಅದ ಮೀರಿ ಅಧಪತನದ ತುಂಬಾ ಎತ್ತರಕ್ಕೆ ಹೋಗ್ಬಿಟ್ಟಿದ್ದಾರೆ ಮಕ್ಕಳೇ.
ಅದೆಲ್ಲ ಗೊತ್ತಿಲ್ಲ, ಅವನ ಮೇಲೆ ಸೆಕ್ಷನ್ ಬೇರೆ ಏನೋ ಒಂದು ಸೆಕ್ಷನ್ಗಳಿದಾವೆ, ಹಾಕು. ನಿನ್ನ ಸಂಬಳದ ಎಷ್ಟು ಕೊಡು, ಮಕ್ಕಳಿಗೆ ಎಷ್ಟು ಕೊಡು, ನೀನ್ ಕಾರಲ್ಲಿ ಸುತ್ತಿಯಲ್ಲ, ನೀನ್ ಬೆಂಜಲ್ಲಿ ಸುತ್ತಿಯಲ್ಲ, ಎಲ್ಲದ್ದು ಸುಲಿಗೆ ಸುಲಿಗೆ. ಕೆಲವ್ರಿಗಿದ್ರೂ ಕೊಡಲ್ಲ ಅಂತಾನೆ ಗಂಡಸು, ಇದ್ದರೂ ಕೊಡಲ್ಲ. ಒಂದು ತಾಯಿ ಜೀವ ಇವತ್ತಿಗೂ ಅದು ಬಂದು ಬಿಕ್ಕಿ ಬಿಕ್ಕಿ ಹೇಳೋದು ನೋಡ್ಬೇಕು, ಬಿಟ್ಟೋಗೋ ನಾನ ಅಂದ್ರೆ ಮಗು ಗುರುಗಳ ಏನೋ ಕೊಡ್ತಿದ್ದಾರೆ, ಮಗುಗೊಂದು 10,000 ಕೊಡ್ತಿಲ್ವಲ್ಲೋ, ನಿನಗೇನ್ ಕೊಡ್ಬೇಕು? ಒಂದು ಹೆಣ್ಣಾಗಿ ಮದುವೆ ಆಗಿದಾನಲ್ವಾ, ಕೊಡ್ಬೇಕು, ಅದು ತಾಯಿ ಕೊಡ್ಬೇಕು, ಅದು ಕೊಡ್ಬೇಕು, ಅದು ಅವನ ಕರ್ತವ್ಯ. ಒಂದು ಗಂಡಸು ಹುಟ್ಟಿದ ಮೇಲೆ ತಾಯಿಯನ್ನು ಪೋಷಿಸ್ಬೇಕು. ಹೆಂಡತಿಗೇನು ಜಗಳ ಇದೆ ಸರಿ, ಮಗುಗಾದ್ರು ತಗೊಳಮ್ಮ, ಮಗುಗ್ ಫೀಸ್ ಇದೆ, ವರ್ಷಕ್ಕೊಂದು 3 ಲಕ್ಷದವರೆಗೂ ಖರ್ಚಿದೆ, ತಿಂಡಿ ಊಟ ಬಟ್ಟೆ ಸ್ಕೂಲ್ ಫೀಸು ಅಂತ. ಅದನ್ನಾದ್ರೂ ತಿಂಗಳಿಗೊಂದು 25,000 30,000 ಆ ಮಗುವನ್ನು ಎತ್ತುಕೊಟ್ಟಿದ್ಯಲ್ಲ, ನನ್ನನ್ನು ಅಪ್ಪ ಮಾಡಿದ್ಯಲ್ಲ ಲೋಕಕ್ಕೆ, ತಗೋಪುಟ್ಟ ನೀನು ಒಂದು 25,000 ಅವ್ನು ಬರ್ತಿದೆ, ಇಲ್ಲ ಅಂದ್ರೆ ಒಪ್ಕೊಳ್ಳೋಣ ಮಕ್ಳು. 2 ಲಕ್ಷ ರೂಪಾಯಿ ಬರ್ತಿದೆ ಮಕ್ಳು. ಎಂತ ಕಟುಕ ಗಂಡಸು ಅಂದ್ರೆ ನಾಮರ್ಥಗಳ ಕೈಗೆ ಬಳೆ ಹಾಕೊಂಡು ಹಿಂಗೆ ರೋಡಲ್ಲಿ ಹೋಗ್ಬೇಕು ಅನ್ಸುತ್ತೆ. ಇನ್ನು ಈ ಮಗು ಏನ್ ಮಾಡುತ್ತೆ ಹೇಳಿ? ಮಗು ಇಲ್ಲ ಅಂದ್ರೆ ಆತ್ಮಹತ್ಯೆನೇ ಯಾಕೆ? ಆತ್ಮಹತ್ಯೆ ಯಾಕೆ? ಅದಕ್ಕೆ ಅಂಥದ್ದೊಂದು ಕ್ಷಣಿಕ ಆ ಮನಸ್ಸಿಗೆ ದೌರ್ಬಲ್ಯವನ್ನು ತುಂಬಿಸ್ಕೊಂಡು ಎಲ್ಲೋ ದೌರ್ಬಲ್ಯ ಕ್ಷಣಗಳಲ್ಲಿ ಏನಾದ್ರೂ ಒಂದು ಆಗಿಬಿಟ್ರೆ ನೋಡಿ, ಮೊನ್ನೆ ಆ ಒಂದು ವಯಸ್ಸಿಗೆ ಬಂದಿರೋ ಮಗು, ಅವನಿಗೆ ಮಾನಸಿಕವಾಗಿ ದೌರ್ಬಲ್ಯ, ತಾಯಿ ತಡೆಯುವಷ್ಟು ತಡೆದು ಇನ್ನು ನಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂತೇಳಿ ಅವನಿಗೂ ತನಗೂ ಹಾಕಿ ಸತ್ತೋಗ್ಬಿಟ್ಟಿದಪ್ಪ, ಸತ್ತೋಗ್ಬಿಟ್ಟಿದೆ. ಯೋಚನೆ ಮಾಡಿ ನೋಡಿ, ಈ ಕ್ಷಣಿಕ ದೌರ್ಬಲ್ಯ ಕ್ಷಣ ಆಗಬಾರದು. ಅದಕ್ಕೆ ನವರಾತ್ರಿಗಳಲ್ಲಿ ಅಮ್ಮ ನನ್ನ ಮನಸ್ಸು ಎಲ್ಲೋ ಎಳ್ಕೊಂಡು ಕುಂದಿರ್ಸುತ್ತೆ ಈ ತರದ ಹತ್ಯೆಯೋ ಆತ್ಮಹತ್ಯೆಯೋ ಡಿಪ್ರೆಷನ್ನೋ ಹುಚ್ಚೋ ಉನ್ಮಾದವೋ ಗಲಾಟೆಯೋ ಕಿರಿಕಿರಿಯೋ ಅದಾಗಬಾರದು ಅಂತ ಆ ತಾಯಿ ಚಂದ್ರಗಂಟ ಗಂಟೆ ಗಂಟೆ ಹೊಡೆದಾಗ ಒಂದು ಇಟ್ಕೋಬೇಕು. ಈಗ ನಾವು ಒಂದು ಅಲಾರಾಮ್ ಇಟ್ಕೋತೇವಿಯೋ, ಏ ಏನೋ ಮಾಡ್ತಿದ್ಯಾ ನೀನು, ಇಷ್ಟು ಕ್ರೋಧನ, ಇಷ್ಟು ಒಂದು ಉನ್ಮತ್ತನ, ಇಷ್ಟು ಒಂದು ಡಿಪ್ರೆಷನ್ನ ಅನ್ನೋ ಒಂದು ಭಾವದಿಂದ ಹೊರಗಡೆ ಬರಬೇಕು ಅನ್ನುವುದಕ್ಕೆ ಒಂದು ಮಾಡಿರ್ತಕ್ಕಂಥ ಒಂದು ದೇವಿ ಸಂಕಲ್ಪ ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಹಾಗೆಯೇ ಒಂದು ವಿಶೇಷ ವೃಕ್ಷದ ಪೂಜೆ ಹೇಳ್ತೇನೆ ಅನ್ನತಕ್ಕಂಥದ್ದು ಹೇಳಿದ್ದೆ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ, ತಿಳಿಸ್ಕೊಡ್ತೇನೆ, ಕಾಯ್ತಿರಿ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ.
ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಹೌದು, ಅಮ್ಮನವರಿಗೆ ವಿಶೇಷವಾಗಿ ಕೆಲವೊಂದು ನೈವೇದ್ಯಗಳು, ಪೂಜೆಗಳು, ಪತ್ರೆಗಳು, ಪುಷ್ಪಗಳು ಇವುಗಳೆಲ್ಲವೂ ಇದೆ. ಇವತ್ತು ತಿಳಿಸ್ತಕ್ಕಂಥ ಒಂದು ಸಂಕಲ್ಪ ಏನು ಗೊತ್ತಾ? ಕದಂಬ ವೃಕ್ಷ, ಕದಂಬ ವೃಕ್ಷದ ಹೂಗಳು, ಕದಂಬ ಹೂಗಳು. ಹೌದು, ನಾವು ಕದಂಬರು, ಪಲ್ಲವರನ್ನು ಸೋಲಿಸಿ ರಾಜ್ಯ ಕಟ್ಟಿದವರು. ನಮಗಾದ ಅವಮಾನಕ್ಕೆ ನಾವು ನೆನೆಸ್ಕೋಬೇಕು ಮಕ್ಕಳೇ. ಗಂಗರು, ಇವತ್ತೇನಾದ್ರೂ ಒಕ್ಕಲಿಗರು ಅಂದ್ರೆ ಯಾರಿಗೂ ಗೊತ್ತಿಲ್ಲ ಅದರ ಹಿಂದ್ಗಡೆ ಯಾರಿದ್ದಾರೆ ಅಂತ. ಗಂಗರು, ಗಂಗ ಸಾಮ್ರಾಟರು, ಚಾವುಂಡರಾಯ, ಗೊಮ್ಮಟೇಶ್ವರ ಅಂತ ಇವತ್ತು ಮಾತಾಡ್ತೀವಲ್ವಾ, ಗಂಗರ ಒಬ್ಬ ಬಹುದೊಡ್ಡ ಪ್ರಖ್ಯಾತವಾದಂಥ ವ್ಯಕ್ತಿ. ಇದಿದೆ ಇಮ್ಮಡಿ ಪುಲಿಕೇಶಿ ಸಂಸ್ಥಾನದ ಜೊತೆ ಗಂಗರ ಒಂದು ಅತಿ ಅವಿನಾವಭಾವ ಸಂಬಂಧವಿದೆ. ಹೌದು, ಇದು ನಮ್ಮ ಮೂಲತನವನ್ನ ತಿಳಿಸ್ಕೊಡ್ತಕ್ಕಂಥದ್ದು. ಹಾಗೆಯೇ ನಮ್ಮ ಅಮ್ಮನವರಿಗೆ, ಈ ತಾಯಿ ಜಗನ್ಮಾತೆಗೆ, ಚಾಮುಂಡೇಶ್ವರಿಗೆ, ನಾಡದೇವಿಗೆ ಕದಂಬ ಹೂಗಳು ಅಂದ್ರೆ ತುಂಬಾ ಇಷ್ಟ. ಕದಂಬ ವನವಾಸಿನಿ ಅಂತಲೇ ಹೆಸರು ಅಮ್ಮನವರಿಗೆ. ಎಲ್ಲೆಲ್ಲಿ ಕದಂಬ ವೃಕ್ಷಗಳಿರ್ತಾವೋ ಅಲ್ಲಿ ಅಮ್ಮ ಬಂದು ನೆಲೆಸ್ತಾಳೆ ಅಂತ. ಸೊ ಆಯ್ತು ಅಂದ್ರೆ ನಿಮಗೊಂದು ಜೀವನದಲ್ಲಿ ಅಂಥದ್ದೊಂದು ಸಾಮ್ರಾಜ್ಯದಂತ ಹೆಸರು, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆತನಕ್ಕೆ ಗೌರವ, ಪದವಿ, ಪ್ರತಿಷ್ಠೆ ಬರಬೇಕು ಅಂದ್ರೆ ಆದಾಗೆಲ್ಲ ಎಲ್ಲಾದ್ರೂ ಕ್ಷೇತ್ರಗಳಲ್ಲಿ, ಸುತ್ತಮುತ್ತ ಇರೋದೆಲ್ಲ ಕ್ಷೇತ್ರವೇ, ಎಲ್ಲೆಲ್ಲೂ ಹುಡ್ಕೊಂಡು ಹೋಗ್ಬೇಡಿ. ಸುತ್ತಮುತ್ತ ಎಲ್ಲ ಕಡೆ ಕ್ಷೇತ್ರ ಇದೆ. ಒಂದು ಗ್ರಾಮ ದೇವರಿರ್ತವೆ. ಅಮ್ಮನವ್ರಿಗೆ ಹೋಗ್ಬಿಟ್ಟು ಒಂದು ಕದಂಬ ವೃಕ್ಷವನ್ನ ತಗೊಬಂದು ನೆಡಿ ಮಕ್ಕಳೇ. ನೀವು ನೋಡಿ, ಅದರಲ್ಲಿ ಬೆಳೆಯೋ ಹೂಗಳನ್ನು ಅಮ್ಮನವರಿಗೆ ಸಮರ್ಪಣೆ ನಿಮ್ಮನ್ನ ಲೋಕಾಭಿರಾಮನನ್ನಾಗಿ ಮಾಡಿಸುತ್ತೆ, ಲೋಕವೆಲ್ಲ ಗುರುತಿಸ್ತಕ್ಕಂಥದ್ದಾಗುತ್ತೆ. ಹೇಗೆ ಗಂಗರು, ಚಾಳುಕ್ಯರು, ಕದಂಬರು, ರಾಷ್ಟ್ರಕೂಟರು, ಹೊಯ್ಸಳರು, ಯದುವಂಶಸರು, ವಿಜಯನಗರ ಸಾಮ್ರಾಜ್ಯದ ಆ ಒಂದು ಯದುವಂಶಜರು ಅವರು, ಕೃಷ್ಣನ ವಂಶಜರು ಅನ್ನತಕ್ಕಂಥ ಮಾತು.
ಇಂಥ ಹೆಸರುಗಳನ್ನ ನಾವು ನೆನಪಿಟ್ಕೊಂಡಿದ್ದೇವೆ ಅಂದ್ರೆ ಕಾರಣ ಕದಂಬ ವೃಕ್ಷದ ಪೂಜೆಯಿಂದ, ಕದಂಬ ಪುಷ್ಪಗಳಿಂದ ಪೂಜೆಯಿಂದ. ನೀವು ಕೂಡ ಅಂಥದ್ದು ಕದಂಬ ಪುಷ್ಪಗಳ ಪೂಜೆಯನ್ನ ಅಮ್ಮನವರಿಗೆ ಮಾಡಿ ಆಯಿತು ಅಂದ್ರೆ ಒಂದು ಕದಂಬ ವೃಕ್ಷವನ್ನ ನೆಡ್ತಾ ಬನ್ನಿ. ನಾಳೆ ಕೂಡ ಒಂದು ವಿಶೇಷವಾದಂಥ ಪುಷ್ಪವಿದೆ. ಈ ಒಂದು ಪುಷ್ಪ ಮುಖ್ಯವಾಗಿ ಒಂದು ಪಕ್ಷಿ. ಈ ಪುಷ್ಪವನ್ನ ಕಿತ್ತು ಇಡಬಾರದು ಅಮ್ಮನವರಿಗೆ, ಯಾವ ದೇವರಿಗೂ ಈ ಪುಷ್ಪವನ್ನ ಕಿತ್ತು ಇಡಬಾರದು. ಅದೇನು ಎತ್ತ ಅನ್ನೋದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ನೈವೇದ್ಯಗಳು, ಪ್ರಸಾದಗಳು, ತೀರ್ಥಗಳು ತುಂಬಾ ಇದೆ ಮಕ್ಕಳೇ. ನಮಗೊಂದು ಸೌಭಾಗ್ಯ, ನಮ್ಮ ಮಹರ್ಷಿ ಪರಂಪರೆ ನಮಗ್ ಬಿಟ್ಟು ಕೊಟ್ಟು ಹೋಗಿದೆ. ಅದನ್ನ ನಿಮಗೆ ಉಣಬಡಿಸ್ತಾ ನಾನು ಎಷ್ಟೋ ವಿಚಾರ ತಿಳ್ಕೊತಿದ್ದೇನೆ ಅಂತ ಹೇಳ್ತಾ ಬನ್ನಿ ಇವತ್ತಿನ Dina Bhavishya ಕ್ಕೆ ಬಂದ್ಬಿಡೋಣ. ಚಿತ್ತಾ ನಕ್ಷತ್ರ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್, ದುರ್ಗಾ ಪ್ರಚೋದಯಾತ್ ಅಂತ ಹೇಳ್ತಾ ಮೇಷರಾಶಿ. ಚಂದ್ರ ಕುಜನ ಸಾಲದಲ್ಲಿ ಅದ್ಭುತವಾಗಿ ಕುಳಿತಿದ್ದಾನೆ, ಚೆನ್ನಾಗಿದೆ. ಈ ಒಂದು ಮೇಸನ್ ವರ್ಕ್ಗಳು ತುಂಬಾ ಕಷ್ಟಪಟ್ಟು ಮಾಡುವಂತ ಕೆಲಸಗಳು, ತಂತ್ರಗಾರಿಕೆ, ಯುದ್ಧಗಾರಿಕೆ, ಇಂಜಿನಿಯರಿಂಗ್ ವಿಭಾಗ, ದೊಡ್ಡ ದೊಡ್ಡ ಯಂತ್ರಾಂಗಗಳನ್ನು ನಿರ್ವಹಿಸ್ತಕ್ಕಂಥ, ಮೆಷಿನರಿ ಟೂಲ್ಸ್ಗಳನ್ನು ನಿರ್ವಹಿಸ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿಯನ್ನ ಕಾಣತಕ್ಕಂಥ ಒಂದು ದಿನವಾಗಿರುತ್ತೆ. ಇನ್ನು ವೃಷಭ ರಾಶಿ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ, ರಕ್ಷಣಾ ಇಲಾಖೆಯಲ್ಲಿ ಕೆಲಸ, ಜೈಲು ಖಾನೆಗಳಲ್ಲಿ ಕೆಲಸ, ಹೌದು ಜೈಲು ಸಿಬ್ಬಂದಿಗಳು, ದೊಡ್ಡ ದೊಡ್ಡ ನೀರಾವರಿ ಇಲಾಖೆ, ಮೈನಿಂಗ್ ಇಲಾಖೆ, ತುಂಬ ಭಾರದ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅದ್ಭುತ ಪ್ರಗತಿ. ಇನ್ನು ಮಿಥುನ ರಾಶಿ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಏಜೆಂಟ್ಸ್ ಆಗಿದ್ದೀರಾ, ಆರ್ಕಿಟೆಕ್ಟ್ಸ್ ಆಗಿದ್ದೀರಾ, ತೋಟಗಾರಿಕೆ ಇಲಾಖೆ, ಹೈನುಗಾರಿಕೆ ಇಲಾಖೆ, ಫಾರೆಸ್ಟ್ ಇಲಾಖೆ, ಗೃಹ ಇಲಾಖೆ, ಗುಪ್ತಚರ ಇಲಾಖೆ, ಅದ್ಭುತವಾದಂಥ ದಿನ. ಇನ್ನು ಕರ್ಕಾಟಕ ರಾಶಿ. ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆ, ಡಿಫೆನ್ಸ್ ಇಲಾಖೆ, ರಕ್ಷಿಸುವ ಇಲಾಖೆ, ಕಾಪಾಡುವ ಇಲಾಖೆ, ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಆಗಿದ್ದೀರಾ, ಅದ್ಭುತವಾದಂಥ ದಿನ. ಸಿಂಹರಾಶಿ. ನ್ಯಾಯಾಂಗ ಇಲಾಖೆ, ಧರ್ಮ ಇಲಾಖೆ, ಪೊಲೀಸ್ ಇಲಾಖೆ, ಜಡ್ಜ್ ಇಲಾಖೆ, ಜುಡಿಷಿಯಲ್ ಸಿಸ್ಟಮ್ ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಅದ್ಭುತವಾದಂಥ ಪ್ರಗತಿ. ಕನ್ಯಾ ರಾಶಿ.
ವಿಶೇಷವಾಗಿ ಕೆತ್ತನೆಗೆ ಸಂಬಂಧಪಟ್ಟಂತ ಕೆಲಸ, ಅದು ಮರ ಇರ್ಬೋದು, ಕಲ್ಲಿರ್ಬೋದು, ಚಿತ್ರಕಲೆ, ಪೇಂಟಿಂಗು, ಟೆಕ್ನಿಕಲ್, ಆ ಒಂದು ಹಾರ್ಡ್ವೇರ್, ನೆಟ್ವರ್ಕಿಂಗ್, ಇಂಥ ಒಂದು ವೃತ್ತಿ ಉದ್ಯೋಗ ಅದ್ಭುತ ಪ್ರಗತಿ. ತುಲಾ ರಾಶಿ. ಸಿಮೆಂಟು, ಕಬ್ಬಿಣ, ಮಣ್ಣು, ಮರಳು ಇವುಗಳ ಮಾರಾಟ, ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತ ವಸ್ತುಗಳ ಮಾರಾಟ, ತಯಾರಿಸುವಿಕೆ, cement, plumbing items, bathing items, interior items, granite items, tiles items, ಇಂಥ ವೃತ್ತಿ ಉದ್ಯೋಗ ಅದ್ಭುತ ಪ್ರಗತಿ. ವೃಶ್ಚಿಕ ರಾಶಿ. ಭಾರದ ಕೆಲಸಗಳಲ್ಲಿ ಸ್ವಲ್ಪ ಒದ್ದಾಟ ಆಗ್ತಕ್ಕಂಥದ್ದಾಗುತ್ತೆ. ಟ್ರಾವೆಲ್ಸ್ ಅಲ್ಲಿದ್ದೀರಾ, ವೆಹಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿದ್ದೀರಾ, ದೊಡ್ಡ ದೊಡ್ಡ ಮೆಷಿನ್ಗಳ ಜೊತೆ, ಬೆಂಕಿ ಜೊತೆ ಕೆಲಸ ಕಾರ್ಯ ಮಾಡ್ತಿದ್ದೀರಾ, ಈ ಒಂದು ಪ್ರಕೃತಿ ವಿಕೋಪ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಿದ್ದೀರಾ, ನೀರಾವರಿ ಇಲಾಖೆ, ಎಲೆಕ್ಟ್ರಿಸಿಟಿ ಇಲಾಖೆ, ಸ್ವಲ್ಪ ಜಾಗರೂಕತೆಯಿಂದ ಇರಿ. ಎಲ್ಲೋ ಕ್ರೋಧ, ಜಗಳ, ಕಿರಿಕಿರಿ ಆಗತಕ್ಕಂಥ ಪ್ರಸಂಗ ಉಂಟು. ಧನುಸು ರಾಶಿ. ವಿಪರೀತ ಧೈರ್ಯ, ಮೊಂಡು, ಎಂಥ ಕೆಲಸ ಕೊಟ್ಟರು ಇವತ್ತು ನಿಭಾಯಿಸ್ಕೊಂಡು ಬರ್ತಕ್ಕಂಥ ತಾಕತ್ತು. Like sports man, you are going to be winning. ದೇಶ ಪ್ರೇಮಕ್ಕೆ ಸಂಬಂಧಿತ ಯಾವುದೇ ರೀತಿಯ ವೃತ್ತಿ, ಉದ್ಯೋಗ, ಕೆಲಸ ಬ್ಯೂಟಿಫುಲ್. ಇನ್ನು ಚಂದ್ರ ತುಲಾ ರಾಶಿಯಲ್ಲಿ ಕುಳಿತಿದ್ದಾನೆ, ಮಕರ ರಾಶಿಗೆ. ಕಲೆಗೆ ಸಂಬಂಧಿತ ವೃತ್ತಿಗಳು, ನಾಟ್ಯ, dance, music, theatre, club, restaurant, ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿ ಉದ್ಯೋಗ ಅನುಕೂಲಕರ. ಕುಂಭರಾಶಿ. ಜ್ಯೋತಿಷ್ಯ, ಹೋಮ, ಹವನ, ಯಜ್ಞ, ಯಾಗ, ದೇವಸ್ಥಾನ ನಡೆಸೋದು, ನೋಡ್ಕೊಳ್ಳೋದು, ಆಲಯ ನಿರ್ಮಾಣ, ಇಂತಹ ಒಂದು ವೃತ್ತಿ ಉದ್ಯೋಗ ಅದ್ಭುತ ಪ್ರಗತಿ. ಇನ್ನು ವಿಶೇಷವಾಗಿ ಮೀನರಾಶಿ. ಅಷ್ಟಮದಲ್ಲಿ ಚಂದ್ರ, ಸ್ವಲ್ಪ ಜಾಗ್ರತೆ. ದೂರದ ಕೆಲಸ, ದೂರದ ವ್ಯವಹಾರ, ದೂರದ ಬದುಕು, ದೂರದ ಜೀವನ, ದೂರದ ಪ್ರಾಜೆಕ್ಟ್ಗಳಲ್ಲಿ ಸ್ವಲ್ಪ ಕೇಳಿ ಯೋಚಿಸಿ ಹೆಜ್ಜೆ ಇಡ್ತಕ್ಕಂಥದ್ದು ಮಾಡಿ. ಆಯ್ತು, ಒಳ್ಳೇದಾಗ್ಲಿ ಎಲ್ಲರಿಗೂ. ಮಾತೃದೇವೋಭವ.